ಇಂಡಿಯನ್ ಟಿವಿಗೆ ಸ್ವಾಗತ. ನಾನು ಅಂಕಿತಾ. ಇದೀಗ ಹೆಡ್ಲೈನ್ಸ್. ಬೈಕ್ನಲ್ಲಿ ನಾಲ್ಕು ಮುಂಬೈ ಗಡಿಪಾರು, mysuru ಏರೋಪ್ಲೇನ್ ಬಂಧನ. ಹನುಮ ಜಯಂತಿ ಪ್ರಯುಕ್ತ mysuru ಇನಲ್ಲಿ ಹನುಮನ ಹಬ್ಬ, ಹನುಮಂತೋತ್ಸವ ಸಮಿತಿಯಿಂದ ಕಾರ್ಯಕ್ರಮ ಆಯೋಜನೆ. ಪ್ರಚಾರ ರಥಕ್ಕೆ ಗಣಪತಿ ಸಚ್ಚಿದಾನಂದ ಶ್ರೀಗಳಿಂದ ಚಾಲನೆ. ಬಿಗ್ ಬಾಸ್ ತೆಲುಗು ಸೀಸನ್ ಎಂಟರ winner press meet. Telugu Bigg ಬಾಸ್ನಲ್ಲಿ ಗೆಲ್ಲಲು ಕನ್ನಡಿಗರು ಕೂಡ ಕಾರಣ. mysuru ಇನಲ್ಲಿ ಸಂತಸ ಹಂಚಿಕೊಂಡ ವಿನ್ನರ್ ನಿಖಿಲ್ ಮಾಳಿಯಕ್ಕಲ್. ಅಂಬೇಡ್ಕರ್ ವಿರುದ್ಧ ಅಮಿತ್ ಶಾ ಹೇಳಿಕೆ ಆರೋಪ ವಿಚಾರ mysuru ಇನಲ್ಲಿ ಕಾಂಗ್ರೆಸ್ ವತಿಯಿಂದ ಪ್ರೊಟೆಸ್ಟ್. ಗೃಹ ಸಚಿವ ಸ್ಥಾನದಿಂದ ವಜಾ ಮಾಡುವಂತೆ ಆಗ್ರಹ. ಅಂಬೇಡ್ಕರ್ ವಿರುದ್ಧ ಅಮಿತ್ ಶಾ ವಿವಾದಾತ್ಮಕ ಹೇಳಿಕೆ ಆರೋಪಿಸಿ mysuru ಇನಲ್ಲಿ ಕಾಂಗ್ರೆಸ್ ನಾಯಕರು ಪ್ರತಿಭಟನೆ ನಡೆಸಿದ್ರು. ನಗರದ ಸಂಗೊಳ್ಳಿ ರಾಯಣ್ಣ ವೃತ್ತದ ಬಳಿ ಸಚಿವ ಎಚ್ ಸಿ ಮಹದೇವಪ್ಪ ನೇತೃತ್ವದಲ್ಲಿ ಪ್ರತಿಭಟಿಸಿದ ಕಾಂಗ್ರೆಸ್ ಮುಖಂಡರು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಹೇಳಿಕೆಯನ್ನ ಖಂಡಿಸಿ ಅವರ ವಿರುದ್ಧ ಧಿಕ್ಕಾರದ ಘೋಷಣೆ ಕೂಗಿದ್ರು. ಅಂಬೇಡ್ಕರ್ ಅವರನ್ನ ಅವಮಾನಿಸಿರುವ ಅಮಿತ್ ಶಾ ಅವರನ್ನ ರಾಷ್ಟ್ರಪತಿಗಳು ಗೃಹ ಸಚಿವ ಸ್ಥಾನದಿಂದ ವಜಾ ಮಾಡುವಂತೆ ಆಗ್ರಹಿಸಿದ್ರು. ಈ ವೇಳೆ ಪ್ರತಿಭಟನೆಯಲ್ಲಿ ಸಚಿವ ಕೆ ವೆಂಕಟೇಶ್, ಶಾಸಕರಾದ ತನ್ವೀರ್ ಸೇಠ್, ದರ್ಶನ್ ಧ್ರುವನಾರಾಯಣ್ ಸೇರಿದಂತೆ ನೂರಾರು ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಭಾಗಿಯಾಗಿದ್ದರು.
ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯ ಅವರು, ಪಕ್ಷದ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಅವರು, ನಮ್ಮ ಚುನಾವಣಾ ಪ್ರಚಾರದ ಎಲ್ಲಾ ಕಾರ್ಯಕ್ರಮಗಳಲ್ಲೂ ಬಿಜೆಪಿಯವರು ನಮ್ಮ ಸಂವಿಧಾನದ ವಿರೋಧಿಗಳು ಅಂತ ನಾವು ಪದೇ ಪದೇ ಹೇಳಿದ್ರು ಕೂಡ ನಾವದನ್ನ ಅತಿ ಹೆಚ್ಚಾಗಿ ಗಮನ ಕೊಟ್ಟಿರಲಿಲ್ಲ. ಇವತ್ತು ಪಾರ್ಲಿಮೆಂಟ್ ಅಲ್ಲಿ ಕೇಂದ್ರ ಸರ್ಕಾರದ ಗೃಹ ಸಚಿವರು ಅಮಿತ್ ಶಾ ಅವರ ವರ್ತನೆ ಕೇವಲ ದಲಿತ ಸಮುದಾಯಕ್ಕೆ ನೋವು ತಂದುಕೊಟ್ಟಿಲ್ಲ, ಕೇವಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಪನ ಅಪಮಾನ ಅಲ್ಲ, ಈ ದೇಶದ ಸಂವಿಧಾನವನ್ನು ಒಪ್ಕೊಂಡಿರುವಂತಹ ಕೋಟ್ಯಾಂತರ ಜನರ ಭಾವನೆಗಳನ್ನ ಕೆಡಿಸಿರುವಂತಹದ್ದು ನಾವೆಲ್ಲರೂ ಅರ್ಥ ಮಾಡ್ಕೋಬೇಕು.
ಸಂವಿಧಾನವನ್ನ ರಚನೆಯನ್ನ ಮಾಡಿದಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಒಬ್ಬ ವ್ಯಕ್ತಿ ಜವಾಬ್ದಾರಿ ಇರುವಂತಹ ಸ್ಥಾನದಲ್ಲಿ ಕುಳಿತು ಒಂದು ಜವಾಬ್ದಾರಿ ಇರುವಂತಹ ಒಂದು ವೇದಿಕೆಯಲ್ಲಿ ನಮ್ಮ ರಾಷ್ಟ್ರದ ಸದನದಲ್ಲಿ, ಪಾರ್ಲಿಮೆಂಟ್ನಲ್ಲಿ ಆ ಒಂದು ಸಂದರ್ಭದಲ್ಲಿ ಆ ಒಂದು ವೇದಿಕೆಯಲ್ಲಿ ಯಾವ ರೀತಿಯಾದಂತಹ ಪದಗಳನ್ನ ಬಳಕೆಯನ್ನ ಮಾಡಿ ಬಾಬಾ ಸಾಹೇಬರಿಗೆ ಅವಮಾನವನ್ನ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ತಾವೆಲ್ಲರೂ ಕೂಡ ನೋಡಿದ್ದೇವೆ. ಅದೇ ರೀತಿ ನಮ್ಮ ರಾಜ್ಯದ ವಿಧಾನ ಪರಿಷತ್ನಲ್ಲಿ ಅದೇ ಪಕ್ಷದ ಒಬ್ಬ ವ್ಯಕ್ತಿ ವಿಧಾನ ಪರಿಷತ್ ಸದಸ್ಯರಾಗಿ ನಮ್ಮ ಪಕ್ಷದ
ಅಂಬೇಡ್ಕರ್ ಅವರು ಈ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟಂತ ಒಬ್ಬ ಮಹಾನ್ ನಾಯಕ ಅವರು. ಅವರ ಸಂವಿಧಾನದ ಬಲದಿಂದಲೇ ಇವತ್ತು ದೇಶದಲ್ಲಿ ಇವತ್ತು ಇವತ್ತು ಜನಜೀವನ ಮತ್ತು ನಾವೆಲ್ಲ ಬದುಕ್ತಾ ಇರ್ತ ಬದುಕ್ತಾ ಇರ್ತಕ್ಕಂಥದ್ದು ಉಳಿದಿರ್ತಕ್ಕಂಥದ್ದು. ಅವ್ರ ಸಂವಿಧಾನ ಇಲ್ಲದೆ ಇದ್ರೆ ಇವತ್ತು ನಾವು ಯಾರೋ ಇವತ್ತು ಇಷ್ಟೊಂದು ನೆಮ್ಮದಿಯಾಗಿ ನಾವು ಬದುಕಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಅವರು ಸಂವಿಧಾನ ಕೊಟ್ಟಿರೋದ್ರಿಂದಲೇ ಅದನ್ನ ಅದರ ಆಧಾರದಿಂದಲೇ ಇವತ್ತು ಈ ದೇಶ ನಡೀತಾ ಇದೆ, ಜನಗಳು ಸಹ ಸುಭಿಕ್ಷವಾಗಿ ಇರ್ಲಿಕ್ಕೆ ಸಾಧ್ಯ ಆಗಿದೆ. ಈ ಕಾರಣಗಳಿಂದ ಸಂವಿಧಾನ ಉಳಿಸುವ ಮುಖಾಂತರ ಸಂವಿಧಾನ ಉಳಿಸ್ಲಿಕ್ಕೂ ನಾವು ಇವತ್ತು ಹೋರಾಟ ಮಾಡಬೇಕಾಗಿದೆ. ಬಿಜೆಪಿ ಅವರು ಸಂವಿಧಾನ ವಿರೋಧಿಗಳಾಗಿದ್ದಾರೆ. ಸಂವಿಧಾನವನ್ನು ಏನಾದ್ರೂ ಮಾಡಿ ಬದಲಾವಣೆ ಮಾಡಬೇಕು ಅಂತಕ್ಕಂಥ ಹುನ್ನಾರದಲ್ಲಿ ಇವೆಲ್ಲ ನಡೀತಾ ಇದೆ.
ಇದೇ ತಿಂಗಳು ಡಿಸೆಂಬರ್ ಇಪ್ಪತ್ತೆಂಟರಂದು ಶನಿವಾರ ಮೈಸೂರಿನ ಕೋಟೆ ಆಂಜನೇಯ ಸ್ವಾಮಿ ದೇಗುಲದ ಬಳಿ ಮೈಸೂರು ಹನುಮ ಹಬ್ಬ ಆಯೋಜನೆ ಹಿನ್ನೆಲೆ ಇಂದು ಮೈಸೂರಿನ ಗಣಪತಿ ಸಚ್ಚಿದಾನಂದ ಆಶ್ರಮ ಬಳಿ ಮೈಸೂರು ಹನುಮ ಹಬ್ಬ ಕಾರ್ಯಕ್ರಮದ ಪ್ರಚಾರ ವಾಹನಕ್ಕೆ ಚಾಲನೆ ನೀಡಲಾಯಿತು. ಪ್ರಚಾರ ರಥಗಳಿಗೆ ಗಣಪತಿ ಸಚ್ಚಿದಾನಂದ ಸ್ವಾಮೀಜಿ ಚಾಲನೆ ನೀಡಿ ಶುಭ ಕೋರಿದರು.
ಹನುಮ ನನ್ನ ಪ್ರಾರ್ಥನೆ ಕೇಳು ಅಂತ ಕನ್ನಡದಲ್ಲೂ ಕೂಡ ಇದೆ. ಹನುಮಂತನ ಕೀರ್ತನೆಗಳು, ಹನುಮಂತನ ಚಾಲೀಸ, ಹನುಮಾನ ದೇವಸ್ಥಾನಗಳು ಎಲ್ಲೆಲ್ಲೂ ನಮ್ಮ ದತ್ತಪೀಠದಿಂದ ಒಂದು ಮಾಡ್ಕೊಂಡು ಬರ್ತಾ ಇದ್ದೀನಿ. ಮೊನ್ನೆ ದತ್ತ ಜಯಂತಿ ದಿನ, ಹನುಮತ್ ಜಯಂತಿ ದಿನನೇ ಮೂವತ್ತ್ಮೂರು ಗಂಟೆ ಮೂವತ್ತ್ಮೂರು ನಿಮಿಷ ಮೂವತ್ತ್ಮೂರು ಸೆಕೆಂಡು ಐನೂರು ಜನ ಕೂತ್ಕೊಂಡು ನಿರ್ವಿರಾಮವಾಗಿ ಒಂದು ಸೆಕೆಂಡು ಹೊರಗೆ ಹೋಗದೆ ನಮ್ಮ ಜೊತೆಯಲ್ಲಿ ಭಕ್ತರು ಸುಮಾರು ಜನ ಬೇರೆ ಬೇರೆ ದೇಶಗಳಿಂದಲೂ ಮೈಸೂರಿಂದಲೂ ಭಾಗವಹಿಸಿದರು. ಗಿನ್ನಿಸ್ ಒಲೆಯವರು ಅವರೇ ಬಂದಿದ್ದರು. ಮೂವತ್ತ್ಮೂರು ಗಂಟೆ ಕಾಲ ಚಿಕ್ಕ ಮಕ್ಕಳಿಂದ ಹಿಡಿದು ಎಂಬತ್ತೈದರವರೆಗೂ ವರ್ಷದವರು, ನನಗೇನ ಎರಡು ವರ್ಷ ದೊಡ್ಡವರು ಕೂತ್ಕೊಂಡು ಮಾಡಿದ್ದಾರೆ ಅಂದರೆ.
ಆ ಕಡೆ ಒಂದು ಹಾ ತಗೊಳ್ಳಿ ತಗೊಳ್ಳಿ.
ಒಂಚೂರು ಹಿಂದೆ ಬನ್ನಿ ಹಂಗೆ, ಒಂದು ನಿಮಿಷ ಇರೋಣ, ಒಂಚೂರು ಹಿಂದೆ ಬಂದ್ಬಿಡಿ.
ಈ ಕಡೆ ಬಾಪ, ಈ ಕಡೆ ಬಾಪ.
बोलो श्री आंजनेय महाराज की, अयोध्यापति श्री रामचंद्र महाराज की, बोलो श्री आंजनेय महाराज की, बोलो श्री दत्तात्रेय महाराज की।
ನಾವು ಬರ್ತೀವಿ, ನೀವು ಹೇಳ್ಬಿಟ್ಟು ಹೋಗ್ಬಿಟ್ಟಿರಿ, ಹೇಳಿ ಹೋಗ್ಬಿಟ್ಟಿರಿ.
ಬೈಕ್ನಲ್ಲಿ ಹೋಗ್ತಾ ಇದ್ದ ವ್ಯಕ್ತಿಗೆ ಚಾಕುವಿನಿಂದ ಇರಿದು ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜಮೀನು ವಿಚಾರಕ್ಕೆ ಕೊಲೆ ಶಂಕೆ ವ್ಯಕ್ತವಾಗ್ತಾ ಇದೆ. ಹನುಮಂತು ಕೊಲೆಯಾದಂತ ದುರ್ದೈವಿ. ಶವಾಗಾರದಲ್ಲಿ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಅಪ್ಪ ನಮ್ಮನ್ನ ಬಿಟ್ಟು ಹೋಗ್ಬೇಡ ಬಾರಪ್ಪ ಅಂತ ಹೇಳಿ ಮಗಳ ಆಕ್ರಂದನ. ಇಂಡಿಯನ್ ಟಿವಿಯೊಂದಿಗೆ ಮೃತ ವ್ಯಕ್ತಿಯ ಪತ್ನಿ ರಾಧಾ ಪ್ರತಿಕ್ರಿಯಿಸಿದ್ದಾರೆ. ನಮ್ಮ ಭೂಮಿಯ ವಿಚಾರಕ್ಕೆ ಜಗಳ ಬರ್ತಾ ಇದ್ರು, ಅವರೆಲ್ಲ ಯಾರು ಎಂಬುದು ನಮಗ್ ಗೊತ್ತಿಲ್ಲ, ಜಮೀನು ನಮ್ಮದು ಅಂತೇಳಿ ಜಗಳ ಮಾಡ್ತಾ ಇದ್ರು. ನಿನ್ನೆ ರಾತ್ರಿ ನಮ್ಮ ಯಜಮಾನ್ರು ಫೋನ್ ಬಂದಿದೆ ಅಂತ ಹೊರಗಡೆ ಹೋದ್ರು. ಬೈಕಲ್ಲಿ ಹೋಗ್ತಾ ಇರುವಾಗ ಚಾಕುವಿನಿಂದ ಇರಿದು ಚುಚ್ಚಿ ಕೊಲೆ ಮಾಡಿದ್ದಾರೆ. ನಮಗೆ ನ್ಯಾಯ ಸಿಗ್ಬೇಕು ಅಂತ ಇಂಡಿಯನ್ ಟಿವಿಯೊಂದಿಗೆ ಮೃತ ವ್ಯಕ್ತಿಯ ಪತ್ನಿ ರಾಧಾ ಅವರು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ.
ಎಸ್, ಬೈಕ್ನಲ್ಲಿ ಹೋಗ್ತಾ ಇದ್ದ ವ್ಯಕ್ತಿಗೆ ಚಾಕುವಿನಿಂದ ಇರಿದು ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜಮೀನು ವಿಚಾರಕ್ಕೆ ಕೊಲೆ ಆಗಿರುವಂತಹ ಶಂಕೆ ವ್ಯಕ್ತವಾಗ್ತಾ ಇದೆ. ಹನುಮಂತು, ಐವತ್ತೇಳು ವರ್ಷದ ಹನುಮಂತು ಕೊಲೆಯಾದಂತಹ ದುರ್ದೈವಿಯಾಗಿದ್ದಾರೆ. ಶವಗಾರದಲ್ಲಿ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಅಪ್ಪ ನಮ್ಮನ್ನ ಬಿಟ್ಟು ಹೋಗ್ಬೇಡ ಬಾರಪ್ಪ ಅಂಥೇಳಿ ಮಗಳ ಆಕ್ರಂದನ. ಇಂಡಿಯನ್ ಟಿವಿಯೊಂದಿಗೆ ಮೃತ ವ್ಯಕ್ತಿಯ ಪತ್ನಿ ರಾಧಾ ಅವರು ಪ್ರತಿಕ್ರಿಯಿಸಿದ್ದಾರೆ. ನಮ್ಮ ಭೂಮಿಯ ವಿಚಾರಕ್ಕೆ ಜಗಳಕ್ಕೆ ಬರ್ತಾ ಇದ್ರು, ಅವರೆಲ್ಲ ಯಾರು ಎಂಬುದು ನಮಗ್ ಗೊತ್ತಿಲ್ಲ, ಜಮೀನು ನಮ್ಮದು ಅಂತ ಜಗಳ ಮಾಡ್ತಾ ಇದ್ರು. ನಿನ್ನೆ ರಾತ್ರಿ ನಮ್ಮ ಯಜಮಾನ್ರು ಫೋನ್ ಬಂದಿದೆ ಅಂತ ಹೊರಗಡೆ ಹೋದ್ರು. ಬೈಕಲ್ಲಿ ಹೋಗ್ತಾ ಇರುವಾಗ ಚಾಕುವಿನಿಂದ ಇರಿದು ಚುಚ್ಚಿ ಕೊಲೆ ಮಾಡಿದ್ದಾರೆ. ನಮಗೆ ನ್ಯಾಯ ಸಿಗ್ಬೇಕು. ಇಂಡಿಯನ್ ಟಿವಿಯೊಂದಿಗೆ ಮೃತ ವ್ಯಕ್ತಿಯ ಪತ್ನಿ ರಾಧಾ ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ.
ತಿಂದಿಲ್ಲ, ಒಬ್ರಿಗೆ ಮೋಸ ಮಾಡಿಲ್ಲ, ಇನ್ನು ಎಲ್ಲಾರ್ಗು ಸಹಾಯ ಮಾಡ್ತಾ ಇದ್ರಪ್ಪ. ಯಾರನ ಬಂದ್ ಕೇಳಿದ್ರೆ ಸಹಾಯ ಮಾಡ್ತಾ ಇದ್ರು.
ಅಪ್ಪ ಇಲ್ಲೇ ಟೈಮ್ ವೇಸ್ಟ್ ಮಾಡ್ತಾ ಇದೆಯಲ್ಲಪ್ಪ. ಅಪ್ಪ ಅಪ್ಪ ಮನೆ ಹತ್ರ ಹೋಗೋಣ. ಅಪ್ಪ ಮನೆ ಹತ್ರ ಸ್ವಲ್ಪ.
ಮಾಡಿದವ್ರಿಗೆ ಶಿಕ್ಷೆ ಆಗ್ಬೇಕು, ನ್ಯಾಯ ಕೊಡ್ಸಿ. ನನ್ ಗಂಡ ಬರ್ತಾರ, ನ್ಯಾಯ ಕೊಡ್ಸ್ತೀರಾ? ನನ್ ಗಂಡ ಬರ್ತಾರ ಹೇಳ್ರಿ. ನನ್ ಗಂಡ ಬರೋದಾದ್ರೆ ನ್ಯಾಯ ಕೊಡ್ಸೋಣ. ಹೇಳಪ್ಪ, ಏನ್ ಹೇಳ್ಬೇಕು ಹೇಳಪ್ಪ.
ಎಷ್ಟು ಗಂಟೆಲಿ ಆಯ್ತು ಅಮ್ಮ? ಏನು ವಿಷಯ ಏನು?
ಅಪ್ಪ, ಜಮೀನ್ ಕೇಸ್ ಇತ್ತಪ್ಪ.
ಹಾಂ.
ಅವ್ರ ಜಮೀನ್ ಬೇರೆ, ನಮ್ಮ ಜಮೀನ್ ಬೇರೆ. ನಮ್ಮ ಕೇಸೆಲ್ಲ ನಮ್ಮಂತೆ ಆಗಿ ಆಗಲೇ ಎರಡು ಮೂರು ವರ್ಷ ಆಯಿತು, ಎಲ್ಲ ತೀರ್ಮಾನ ಆಯಿತು.
ಹ್ಞೂ ಹ್ಞೂ
ನಾವು ಚೆನ್ನಾಗಿದ್ದ ಅವಾಗವಾಗ ಅವ್ರು ಬರ್ತಾಯಿದ್ರು. ನಮ್ದಿದು ಜಮೀನು ಅಂತ ನಮ್ಮ ಹತ್ರ ಡಾಕ್ಯುಮೆಂಟ್ಸ್ ಎಲ್ಲ ಇತ್ತು, ಎಲ್ಲ ತಗೋಗಿ ತೋರಿಸ್ತಾ ಇದ್ದು.
ಹ್ಞೂ ಹ್ಞೂ
ನಮ್ಮ ಯಜಮಾನ್ರು ಯಾರ ಹತ್ರ ಜಗಳ ಆಡ್ತಾ ಇರಲಿಲ್ಲ.
ಹ್ಞೂ
ಕಾನೂನು ಪ್ರಕಾರ ಹೋರಾಟ ಮಾಡೋಣ, ಯಾರು ಜಗಳ ಆಡಬೇಡ್ರಿ ಅಂತ ಸ್ಟೇಷನ್ಗೆ ತೊಗೊಂಡೋಗಿ ಅವಾಗ ಅವ್ರು ಬಂದಾಗೆಲ್ಲ ಹೋಗಿ ತೋರಿಸ್ತಾ ಇದ್ರಪ್ಪ.
ಹ್ಞೂ ಹ್ಞೂ ಅಂದರೆ ಜಮೀನು ಜಮೀನು ತಗೊಂಡ್ರು ತೀರ್ಮಾನ ಆಗಿತ್ತು ಅಂದರೆ ಅವ್ರು ನಿಮ್ಮ ರಿಲೇಷನ್ಸ ಹೇಗೆ?
ಸ್ಟೇಷನ್ ವಾರ್ನಿಂಗ್ ಕೊಟ್ಟು ಕೊಟ್ಟು ಕಳಿಸ್ತಾ ಇದ್ರು. ಯಾರು ಅಂತ ಗೊತ್ತಿಲ್ಲಪ್ಪ ನನಗೆ.
ಹಾಂ.
ಅವ್ರು ನಮ್ಮ ಅವ್ರಿಗೆ ಗೊತ್ತು ಕೇಳಪ್ಪ, ನನಗೆ ಗೊತ್ತಿಲ್ಲ ರಿಲೇಷನ್ ಯಾರು ಅಂತ, ನಮಗೆ ಗೊತ್ತಿಲ್ಲಪ್ಪ.
ಹ್ಞೂ ಹ್ಞೂ
ಬಂದ್ರಪ್ಪ, ಇವಾಗ ಐದನೇ ತಾರೀಕು ಬಂದ್ರಪ್ಪ.
ಹ್ಞೂ
ಹೊಡೆದಾಟ ಎಲ್ಲ ಆಡ್ಕೊಂಡು ಹೋದ್ರು, ಎಲ್ಲ ಹೊಡೆದಾಡಿದ್ರು.
ಹ್ಞೂ
ನಾನು ಅವ್ರಿಗೆ ಹೊಡೆದೆ, ನಿನ್ನ ಗಂಡನ್ನ ಸಾಯಿಸ್ತೀವಿ ಅಂದರು.
ಹ್ಞೂ
ಮೂರು ಕಾರ್ ಜನ ಬಂದಿದ್ರಪ್ಪ. ನನ್ನ ಗಂಡ ಯಾರು ಜಗಳ ಆಡಬೇಡ್ರಿ, ನಾನು ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀನಿ ಅಂತ ಕಂಪ್ಲೇಂಟ್ ಕೊಟ್ಟು ತೀರ್ಮಾನ ಮಾಡ್ಕೊಂಡು ಬಂದರು.
ಹ್ಞೂ
ಅವ್ನಿಗೆ ಹೇಳಿದ್ರೆ ಇನ್ನೊಂದು ಸಲ ಹೋಗ್ಬೇಡ ಅಂತ ವಾರ್ನಿಂಗ್ ಕೊಟ್ಟಿದ್ರು. ಇವಾಗ ನಿನ್ನೆ ಹಿಂಗೆ ಮಾಡೋನೆ ಕಣಪ್ಪ.
ಎಷ್ಟು ಗಂಟೆಗೆ ಆಯ್ತು?
ಅಪ್ಪ, ನನ್ನ ಗಂಡ ಐದು ಗಂಟೆಗೆ ಮನೆಯಿಂದ ಹೋದ್ರು ಎದ್ದು.
ಅಂದ್ರೆ ಮುಂಚೆನೆ ಕೊಲೆ ಮಾಡ್ತೀವಿ ಅಂತ ಎದುರಿಸಿದ್ರ?
ಅವಾಗ ಈಗ ಒಂದು ತಿಂಗಳಲ್ಲಿ ಜಗಳ ಆದಾಗ ಹೇಳಿದ್ರಪ್ಪ, ಮೊನ್ನೆನೋ ಹೇಳಿದ್ರು, ಯಾರೋ ನನ್ನ ಕತ್ ಕುಯ್ದ್ಬಿಡ್ತಾರೆ, ನನಗೆ ನನ್ನ ಜೀವದ ಮೇಲೆ ನನಗೆ ಗ್ಯಾರಂಟಿ ಇಲ್ಲ ಅಂತ ಹೇಳ್ತಾ ಇದ್ರು.
ಹ್ಮ್ ಹ್ಮ್
ನಿನ್ನೆ ಬಂದು ಮನೆಯಿಂದ ಹೋದವ್ರು ಮನೆಗೆ ಬಂದಿಲ್ಲಪ್ಪ.
ಅಂದ್ರೆ ಇವರು ಉದ್ಯಮ ಏನ್ ಮಾಡ್ತಿದ್ರು ಅನ್ನೋರು ನಿಮ್ಮ ಯಜಮಾನರು?
ನಮ್ಮ ಯಜಮಾನ್ರು ಏನು ಮಾಡ್ತಿದ್ರು? ವ್ಯವಸಾಯ ಮಾಡ್ತಿದ್ರಪ್ಪ, ಸಮಾಜ ಸೇವಕರು, ಜಿ ಟಿ ದೇವೇಗೌಡ್ರ ಜೊತೆ ಸಮಾಜ ಆತ್ಮೀಯರಪ್ಪ.
ಹ್ಮ್ ಹ್ಮ್
ನಮ್ಮ ಯಜಮಾನ್ರು ಸಮಾಜ ಸೇವಕರಪ್ಪ, ಎಲ್ಲರಿಗೂ ಒಳ್ಳೇದು ಮಾಡ್ತಿದ್ರು, ಎಲ್ಲೇನಾದರೂ ಹೋಗಿ ನ್ಯಾಯ ಕೊಡಿಸ್ತಾ ಇದ್ರಪ್ಪ. ಅಂಥ ಮನುಷ್ಯನಿಗೆ ಮಾಡಿಬಿಟ್ರು ಏನಪ್ಪ ಮಾಡೋದು ಹೇಳು.
ಯಾರ ಮೇಲಾರ ಅನುಮಾನ ಇದೆಯಾ ನಿಮ್ಗೆ?
ಅಪ್ ಅಪ್ಪ ಅವರೇ ಅಪ್ಪ, ನಮ್ಮ ಮೇಲೆ ಜಗಳಕ್ಕೆ ಬಂದಿದ್ರಲ್ಲ ಈಗ ಒಂದು ತಿಂಗಳಲ್ಲಿ ಅವರೇ ಮಾಡಿರೋದು, ಇನ್ಯಾರು ಬಂದಿಲ್ಲಪ್ಪ.
ಹಾ, ಅವ್ರ ಹೆಸರೇನಾರ ಗೊತ್ತಾ ನಿಮ್ಗೆ?
ಅವ್ರ ಹೆಸ್ರೆಲ್ಲ ನಮ್ಮ ಮಗನ ಕೇಳ್ರಪ್ಪ, ನನಗೆ ಗೊತ್ತಿಲ್ಲ.
ಗೊತ್ತಿಲ್ಲ ಸರ್, ಅದೆಲ್ಲ ಏನು ಹೇಳಿಲ್ಲ. ನಮ್ಮಪ್ಪ ನಮ್ಮನ್ನ ಬಿಟ್ಟು ಹೋದ್ರು. ನ್ಯಾಯ ಕೊಡಿಸಿ ಸರ್ ನಮ್ಗೆ. ಅಪ್ಪ ನಮ್ಮನ್ ಬಿಟ್ಟು ಹೋಗ್ಬಿಟ್ಟಲ್ಲಪ್ಪ. ಗೊತ್ತಿಲ್ಲ ಸರ್, ನಾನು ಬೆಂಗಳೂರಲ್ಲಿ ಇರ್ತಿದ್ದೆ. ನಮ್ಮಪ್ಪ ನನ್ ಬಿಟ್ಟು ಹೋಗ್ಬಿಟ್ರು. ಅಯ್ಯೋ ಅಪ್ಪ, ಮತ್ತೆ ಅಪ್ಪ, ಅಪ್ಪ ಎಲ್ಲ ಬಂದವರಪ್ಪ.
ಸರ್, ಇದು ಜಮೀನಿನ ವ್ಯಾಜ್ಯಕ್ಕೋಸ್ಕರ ಕೊಲೆ ಆಗಿರೋಂಥ ವಿಚಾರ. ಐದು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಸುಮಾರು ಎರಡು ಎರಡು ಎರಡೂವರೆ ಗಂಟೆ ಸಮಯದಲ್ಲಿ ಒಂದು ಅವರ ಜಮೀನಿನ ಬಳಿ ಬಂದು mysuru ತಾಲೂಕು ಹೋಬಳಿ ಸರ್ವೆ ನಂಬರು ತೊಂಬತ್ಮೂರು ಬಾರ್ ಐವತ್ತೆರಡು ಆ ಜಮೀನ್ ಬಳಿ ಬಂದು ಇವರು ಅವರ ತಲಾ ತಲಾಂತರದಿಂದನೂ ಕೂಡ ಅಲ್ಲೇ ಆರಂಭ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವ್ರಿಗೆ ಸಾಗುವಳಿಯಾಗಿದೆ, ಸಾಗುವಳಿಯಿಂದ ಬಂದಿರೋಂಥ ಹನುಮಂತ ಅವರ ಕುಟುಂಬಕ್ಕೆ ಸೇರಿದಂಥ ಜಮೀನು.
ಯಾರು ಇವರು? ಹಾ ಹಾ
ಆ ಅದಕ್ಕೆ ಹೊನ್ನೂರಮ್ಮ ಮತ್ತು ಅವ್ರ ಕುಟುಂಬದವ್ರು ಬಂದು ನಮಗೆ ಸೇರ್ಬೇಕಾದ್ರೆ ಜಮೀನು ಅಂತ ಹೇಳ್ಬಿಟ್ಟು ಗಲಾಟೆ ಆಗಿರ್ತದೆ. ಆ ಗಲಾಟೆಯಲ್ಲಿ ರೌಡಿಗಳಾದಂಥ ಎನ್ಕೌಂಟರ್ ಗಿರಿ, ಮಾಜಿ ರೌಡಿ ಅರ್ಜುನ, ತನ್ವೀರ್ ಸೇಠ್ ಪಿ ಎ ಅಂತ ಹೇಳ್ಕೊಂಡು ಓಡಾಡ್ತಾರಂತ ಎಸ್ ಬಿ ಎಂ ಮಂಜು ರೌಡಿಗಳು ಬಂದು ಅವತ್ತು ಧಮಕಿ ಹಾಕ್ಬಿಟ್ಟು ನಿಮ್ಮನ್ನ ಕೊಲೆ ಮಾಡ್ತಿರ್ತೀವಿ ಅಂತೇಳಿ ಧಮಕಿ ಹಾಕಿ ಹೋಗಿದ್ರಂತೆ. ಅದರಂತೆ ನಿನ್ನೆ ಸಂಜೆ ಆರೂವರೆ ಗಂಟೆ ಸಮಯದಲ್ಲಿ ಅವನು ಮನೆಗೆ ಹೋಗೋಂಥ ಸಂದರ್ಭ ನೋಡಿಕೊಂಡು ಅವನ ಸ್ಕೂಟ್ರಿಗೆ ಇನ್ನೊಂದು ಸ್ಕೂಟ್ರಲ್ಲಿ ಡಿಕ್ಕಿ ಹೊಡೆದು ಕೆಳಗಡೆ ಬೀಳಿಸಿ ಹರಿತವಾದಂಥ ಚಾಕುನಿಂದ ಕತ್ನ ಕುಯ್ದು ಎದೆ ಭಾಗಕ್ಕೆ ಮತ್ತು ಹೊಟ್ಟೆ ಭಾಗಕ್ಕೆ ಹದಿನಾಲ್ಕು ಸಾರಿ ಚುಚ್ಚಿ ಬರ್ಬರವರೆಗೆ ಹತ್ಯೆ ಮಾಡಿರ್ತಾರೆ. ಗ್ರಾಮದಲ್ಲಿ ಭಯದ ವಾತಾವರಣ ವಾತಾವರಣ ಇರುತ್ತೆ ಮತ್ತು ಅವರ ಮೇಲೆ ಕಾನೂನು ಕಠಿಣ ಕ್ರಮ ಆಗ್ಬೇಕನ್ನೋದು ನಮ್ಮೆಲ್ಲರ ಒತ್ತಾಯ.
ಈಗ.
ಸುದ್ದಿ ಮತ್ತಷ್ಟಿದೆ ಚಿಕ್ಕದೊಂದು ಬ್ರೇಕ್ನ ಬಳಿಕ.
Prakash Jewellers, one of the biggest jewellery showroom in Mysuru. ಅದ್ವಿತೀಯ ಆಭರಣಗಳ ಸಂಗ್ರಹ, ಅತ್ಯಾಕರ್ಷಕ ಡಿಸೈನ್ಗಳು, ದೇಶ ವಿದೇಶಗಳಲ್ಲೆಲ್ಲೂ ಕಾಣಸಿಗದ ವಿನ್ಯಾಸಗಳು, ಮನಮೋಹಕ ಅಪರೂಪದ ಒಡವೆಗಳು. ಶುಭ ಸಂಭ್ರಮ ಯಾವುದೇ ಇರಲಿ, ಬಂಗಾರ ಪ್ರಕಾಶ್ ಜುವೆಲ್ಲರ್ಸ್ದೇ ಆಗಿರಲಿ. ವರ್ಷಾನುವರ್ಷಗಳಿಂದ ಮೈಸೂರಿನ ಪ್ರತಿ ಮನೆಯ ಮೆಚ್ಚಿನ ಚಿನ್ನದಂತ ಚಿನ್ನ ಅದು ಪ್ರಕಾಶ್ ಜುವೆಲ್ಲರ್ಸ್ನಲ್ಲಿ ಮಾತ್ರ. ಭೇಟಿ ಕೊಡಿ Prakash Jewellers, Vinoba Road, Shivarampet, Mysuru. Call two four two one eight double four.
ಶ್ರೀಮಂತ ನಗರಿ ಮೈಸೂರಿನ ಪರಂಪರೆಗೆ ಒಪ್ಪುವಂತಹ ಆಭರಣಗಳ ಕಲೆಕ್ಷನ್, ಕಣ್ಮನ ಸೆಳೆಯುವ designs, nine one six hallmark ಚಿನ್ನ, ಬೆಳ್ಳಿ, ವಜ್ರದ ನೂರಾರು ಬಗೆಯ ಒಡವೆಗಳ ಆಗರ ನಿಮ್ಮ ಆಭೂಷಣ್ ಗೋಲ್ಡ್. ವಿಶ್ವಾಸಾರ್ಹ ವ್ಯವಹಾರಕ್ಕೆ ಹೆಸರಾಗಿರುವ ನಮ್ಮಲ್ಲಿ ಮಹಿಳೆಯರು, ಮಕ್ಕಳು, ಆಭರಣ ಪ್ರಿಯರಿಗೆ ಸಾಕಷ್ಟು ಕಲೆಕ್ಷನ್ಗಳಿವೆ. ಒಮ್ಮೆ ಭೇಟಿ ಕೊಡಿ ನಿಮ್ಮ ಆಭೂಷಣ್ ಗೋಲ್ಡ್. ನಮ್ಮ ವಿಳಾಸ Devaraj Urs Road, opposite to Bombay Tiffany's, Devaraj Mohalla, Mysuru. Contact number double nine zero one five two five two four two.
ವಿರಾಮದ ನಂತರ ಮತ್ತೆ ಸ್ವಾಗತ. ತೆಲುಗು ಬಿಗ್ ಬಾಸ್ ಸೀಸನ್ ಎಂಟರ ವಿನ್ನರ್ ನಿಖಿಲ್ ಮಾಳಿಯಕ್ಕಲ್ ಇಂದು ಮೈಸೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ತಮ್ಮ ಗೆಲುವಿನ ಸಂತಸವನ್ನ ಹಂಚಿಕೊಂಡಿದ್ದಾರೆ. ನಿಖಿಲ್ ಮೈಸೂರಿನ ಪತ್ರಕರ್ತ ಶಶಿಕುಮಾರ್ ಪುತ್ರರಾಗಿದ್ದಾರೆ. ನನ್ನ ಸಿನಿಮಾ ಜರ್ನಿ ಶುರು ಆಗಿದ್ದು ಮೈಸೂರಿನಿಂದ. ಕನ್ನಡದಲ್ಲಿ ಸೀರಿಯಲ್ನಲ್ಲಿ ನಟನೆ ಮಾಡ್ತಾ ಇದ್ದೆ. ಆ ಬಳಿಕ ತೆಲುಗು ಸೀರಿಯಲ್ಗೆ ಹೋದೆ. ಅಲ್ಲಿಂದ ಬಿಗ್ ಬಾಸ್ ಆಫರ್ ಬಂತು. ತೆಲುಗು ಬಿಗ್ ಬಾಸ್ ಗೆಲ್ಲಲು ಕನ್ನಡಿಗರು ಕೂಡ ಕಾರಣ. ನನ್ನ ಗೆಲುವಿನಲ್ಲಿ ನಿಮ್ಮ ಪಾಲು ಇದೆ. ನಾನು ಈ ಋಣ ತೀರ್ಸ್ ತೋರ್ಸೋ ತೀರ್ಸೋಕೆ ಆಗಲ್ಲ. ನನಗೆ ಸಪೋರ್ಟ್ ಮಾಡಿದ ಆಂಧ್ರ, ತೆಲಂಗಾಣ, ಕರ್ನಾಟಕ ಎಲ್ಲ ಜನರಿಗೂ ಧನ್ಯವಾದಗಳನ್ನು ತಿಳಿಸಿದ್ದಾರೆ.
ನಿಖಿಲ್ ಕನ್ನಡದಲ್ಲೂ ಕೂಡ ನಟಿಸೋದಕ್ಕೆ ತಯಾರಾಗಿದ್ದಾರೆ. ಕನ್ನಡದ ನಿರ್ದೇಶಕರು ಮತ್ತು ನಿರ್ಮಾಪಕರು ಇಂಥ ಪ್ರತಿಭಾವಂತ ಯುವಕರನ್ನ ಬಳಸ್ಕೊಂಡ್ರೆ ಈ ನೆಲದಲ್ಲೇ ಅನೇಕ ಚಲನಚಿತ್ರಗಳಲ್ಲಾಗ್ಬೋದು, ಧಾರಾವಾಹಿಗಳಲ್ಲಾಗ್ಬೋದು, ಇಲ್ಲೂ ಹೆಸರು ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕಾದಂಥದ್ದು ಚಲನಚಿತ್ರ ವಾಣಿಜ್ಯ ಮಂಡಳಿಯವರ ಕರ್ತವ್ಯ. ಆ ನಿಟ್ಟಿನಲ್ಲಿ ಚಲನಚಿತ್ರ ವಾಣಿಜ್ಯ ಮಂಡಳಿ ಮುಂದಾಗಲಿ ಅಂತ ಕೂಡ ನಾನು ಮನವಿ ಮಾಡ್ಕೊತೀನಿ.
ತೆಲುಗು ಬಿಗ್ ಬಾಸ್ ಶೋನಲ್ಲಿ ಹೇಗೆ ಅನಿಸ್ತಾ ಇದೆ ಮಗ ಗೆದ್ಕೊಂಡು ಬಂದಿದೆ?
ತುಂಬ ಸಂತೋಷ ಆಗ್ತಾಯಿದೆ. ಅವನ ಸ್ಟ್ರಗಲ್ನ ನೋಡಿದೆ ನಾನು, ಟ್ವೆಂಟಿ ಫೋರ್ ಬೈ ಸೆವೆನ್ ನೋಡ್ತಾ ಇದ್ದೆ, ಲೈವ್ ನೋಡ್ತಾ ಇದ್ದೆ. ಸೊ ಅದು ಕೂಡ ಸುಮಾರು ಕಟ್ಟು ಎಡಿಟ್ ಮಾಡಿಟ್ಟೆ ಲೈವ್ ತೋರಿಸ್ತಾರೆ ಅವರು. ಬಟ್ ಮೂರು ವಾರ ತನಕ ಅವನು ರಾಗಿ ಗಂಜಿಯಲ್ಲಿದ್ದ, ಅದೊಂದು ಟಾಸ್ಕ್ ಅವನಿಗೆ.
ಎರಡು ಎರಡು
ಹಾಂ, ಎರಡು ವಾರ. ಸೊ ವಿತೌಟ್ ಫುಡ್ಡು, ಅವ್ನ ಪೇಷನ್ಸ್ ಲೆವೆಲ್ ಲೆವೆಲು, ಅವನ ಸ್ಟ್ರಗಲ್ಲು, ಮತ್ತು ನನಗೆ ತುಂಬ ಇಷ್ಟ ಆಗಿದೆ ಅಂದರೆ ಅವ್ನ ಬಿಹೇವಿಯರು. ಯಾವುದೇ ಒಂದು ಟಾಸ್ಕಲ್ಲಾದರೂ ಎಂಥ ಜಗಳ ಆದರೂ ಕೂಡ ಆ ಲಾಂಗ್ವೇ ಲ್ಯಾಂಗ್ವೇಜ್ ಆಗಲಿ, ಆ ಡಿಸಿಪ್ಲಿನ್ ಅವ್ನು ಬಿಡಲಿಲ್ಲ. ಅದು ಎಲ್ರಿಗೂ ಇಷ್ಟ ಆಯಿತು, ವೋಟರ್ಸ್ಗಳಿಗೂ ಫ್ಯಾನ್ಸ್ಗೂ ಎಲ್ರಿಗೂ ಇಷ್ಟ ಆಯಿತು ಅಂತ ನಾನು ಅನ್ಕೊತೀನಿ. ಸೊ ಬಿಹೇವ್ ಅದು ಬಿಹೇವ್ ಪರ್ಸ್ನಾಲ್ಟಿ ಶೋ ಅದು ಆ್ಯಕ್ಚುಲಿ. ನಾವು ಪರ್ಸ್ನಾಲ್ಟಿನ ಹೇಗೆ ನಾವು ತೋರಿಸ್ಕೊಳ್ತೀವಿ ಸೊಸೈಟಿಗೆ ಅನ್ನೋದು. So twenty four by seven cameras ಇರುತ್ತೆ ಅಲ್ಲ, ಏಯ್ಟಿ ನನಗೆ ಅನ್ಸುತ್ತೆ eighty to one hundred cameras ಇರ್ಬೋದು ಅನ್ಕೊತೀನಿ. ಆ ಕ್ಯಾಮ್ರಾದ ಮುಂದೆ ನಾವು ಹಬ್ಬಬ್ಬ ಅಂದರೆ ಒಂದು ಟ್ವೆಲ್ ಅವರ್ಸೋ ಇಲ್ಲ ಒಂದು ದಿನ ಪೂರ್ತಿ ನಾವು ಬೇಕಾದ್ರೆ ನಾಟಕ ಆಡ್ಬೋದು. ಅದ್ರ ಮೇಲೆ.
ನೆಟ್ವರ್ಕ್ ಏನಿಲ್ಲ ಸರ್, ಆಡಿಷನ್ ಅನ್ನೋದೊಂದು ಬಂತು, ಅವ್ರಿಗೆ ಒಂದು ಟ್ಯಾಲೆಂಟ್ ಬೇಕಿತ್ತು. ಎಲ್ಲೆಲ್ಲಿ ಟ್ಯಾಲೆಂಟ್ ಸಿಗುತ್ತೋ ಅಲ್ಲಿ ಸೆಲೆಕ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಈಗ ನಮ್ಗಲ್ಲಿ ಭೇದ ಭಾವ ಇಲ್ಲ ಆ್ಯಕ್ಚುಲಿ, ಕನ್ನಡ ಇದು ಅದು ಅಂತ ತುಂಬ ಖುಷಿ ಅಂತ ಖುಷಿಯಿಂದ ಎಂಕರೇಜ್ ಮಾಡ್ತಾರೆ. ನನ್ನ ಹಾಗೆ ಕರ್ಕೊಂಡು ಹೋಗಿದ್ದು ಆಡಿಷನಿಂದಾನೆ, ನಾನು ಆಡಿಷನ್ ಕೊಟ್ಟೇ ಹೋಗಿದ್ದು. ಅದ್ ಅದಾದಮೇಲೆ ನಾನು ಮಾಡ್ತಿರೋ ಪ್ರಾಜೆಕ್ಟು, ನಾನು ಮಾಡ್ತಿರೋ ಕೆಲಸದ ಮೇಲೆ ಅವ್ರು ಇಷ್ಟಪಟ್ಟು ಅದ್ರ ಮೇಲೆ ಮತ್ತೆ ಪ್ರಾಜೆಕ್ಟ್ ಬರೋದು ಸ್ಟಾರ್ಟ್ ಆಗಿದ್ದು.
ಈಗ ಯಾವ ಸಿನಿಮಾ ಮಾಡ್ತಾ ಇದಾರೆ ಸರ್? ಆಫರ್ ಏನಾದ್ರು ಬಂದಿದೆ ತೆಲುಗಲ್ಲಿ?
ಆ, ಬಂದಿದೆ, ಒಂದು ನಾಲ್ಕೈದು ಕಾಲ್ ಬಂದಿದೆ, ಕನ್ನಡನೂ ಬಂದಿದೆ, ತೆಲುಗುನೂ ಬಂದಿದೆ. ಅದೇ ಕುತ್ಕೊಂಡು ಮಾತಾಡಬೇಕು, ಫೋನ್ ಬಂದಿದೆ. ಇದೆ ನಮ್ಮ ಇದೆಲ್ಲ ಕೆಲಸ ಮುಗಿಸ್ಕೊಂಡು ಸ್ವಲ್ಪ ಫ್ರೀಯಾಗಿ ಮಾತಾಡ್ಬೇಕು, ಅದು ಕೆರಿಯರ್ ಸೆಟ್ ಮಾಡ್ಕೊಳ್ಳೋದಲ್ಲ.
ಇಲ್ಲ, ಯಾವ ಬ್ಯಾನರ್ ಇಂದ ಬಂದಿದೆ, ಯಾರಿಂದ ಬಂದಿದೆ?
ಅದು ಇನ್ನೂ ಡೀಟೇಲಾಗಿ ಮಾತಾಡಿಲ್ಲ. ಅವ್ರ ಮ್ಯಾನೇಜರ್ಸ್ ಫೋನ್ ಮಾಡ್ತಾರೆ ಆ್ಯಕ್ಚುಲಿ. ಸೊ ಅಲ್ಲಿ ಹೋಗಿ ಕುತ್ಕೊಂಡು ಮಾತಾಡಿದಾಗ ಏನು ಎತ್ತ ಅಂತ ಗೊತ್ತಾಗುತ್ತೆ.
ಆಡಿಷನ್ ಎಲ್ಲಾಗಿತ್ತು?
ಯಾವ್ದು ಸರ್?
Audition Bigg Boss
big ಬಾಸ್ಗೆ ಆಡಿಷನ್ ಅಂದರೆ ಫೋನ್ ಬಂದಿತ್ತು ನನಗೆ. ಕ Telugu serial two thousand nineteen ಮಾಡಿದಾಗ ಬ್ಯಾಂಗ್ಳೂರಲ್ಲಿ ಆಡಿಷನ್ ಆಗಿತ್ತು ಆ್ಯಕ್ಚುಲಿ ಅದ್ರದ್ದು. ಸೊ ಅಲ್ಲಿಂದ ಸೆಲೆಕ್ಟ್ ಆಗಿ ನಾನು ಹೈದರಾಬಾದ್ಗೆ ಹೋಗಿದ್ದು.
serial.
ಹಾಂ, ಸೀರಿಯಲ್ಗೆ ಹೋಗಿದ್ದು.
ಎಷ್ಟು ಸೀರಿಯಲ್ ಒಟ್ಟು ಮಾಡ್ತಾರೆ?
ಅಲ್ಲಿ ತೆಲುಗುಲ್ ಮಾಡಿದ್ದ. ಆ ಸೀರಿಯಲ್ಸ್ ಮುಗೀತು, ಮುಗ್ದಾದ್ಮೇಲೆ ಬಿಗ್ ಬಾಸ್ಗೆ ಹೋಗಿದ್ದು ನಾನು. ಹಾಂ.
ಎಸ್, ಈ ಸಂಬಂಧ ನಮ್ಮ ಪ್ರತಿನಿಧಿ Chandan Telugu Bigg Boss season ಎಂಟರ ವಿನ್ನರ್ ನಿಖಿಲ್ ಅವ್ರನ್ನ ಮಾತನಾಡಿಸಿದ್ದಾರೆ. ಬನ್ನಿ ನೋಡೋಣ.
ನನ್ನೊಟ್ಟಿಗೆ ಮಾತಾಡ್ಲಿಕ್ಕೆ ಸೀಸನ್ ಎಂಟರ ವಿನ್ನರ್ ಆಗಿರುವಂಥ ನಿಖಿಲ್ ಅವರು ಇದ್ದಾರೆ, ನಾನು ಅವ್ರನ್ನ ಮಾತಾಡಿಸ್ತೇನೆ. ಸರ್, ಮೊದಲನೇದಾಗಿ ಅಭಿನಂದನೆಗಳು ನಿಮಗೆ, season ಎಂಟರ ವಿನ್ನರ್ ಆಗಿದ್ದೀರಾ.
Thank you, thank you, thank you.
ಈ ಕ್ಷಣಕ್ಕೆ ಏನ್ ಅನಿಸ್ತಾ ಇದೆ ಅಂತ ನಿಮ್ಗೆ?
ತುಂಬಾ ಖುಷಿ ಅನಿಸ್ತಾ ಇದೆ. ಅಂದ್ರೆ ನಾನು ಆ, ಆ ಜಾಗಕ್ಕೆ ಹೋಗ್ತೀನಾ ಇಲ್ವಾ ಅನ್ನೋ ಅನ್ನೋದೇ ನಂಗೆ ಗೊತ್ತಿರ್ಲಿಲ್ಲ. ಹೋಗೋದೇ ಒಂದು ಕಷ್ಟ ನನಗೆ. ಮೂರನೇ ವಾರಕ್ಕೆ ವಾಪಸ್ ಬರ್ತೀನಿ ಅಂದವ್ ನಾನು ವ್ಯಕ್ತಿ. ನನ್ನನ್ನು ಅಷ್ಟು ಇಷ್ಟಪಟ್ಟು ಪ್ರೀತಿಸಿ ಲವ್ ಸಪೋರ್ಟ್ ಕೊಟ್ಟು ನನ್ನ ಹೀರೋಸ್ ನನ್ನ ಇವತ್ತು ಗೆಲ್ಲಿಸಿ ಈ ಈ ಸ್ಥಾನ ಕೊಟ್ಟಿದ್ದಾರೆ ಅಂದರೆ ತುಂಬ ತುಂಬ ಖುಷಿ ಆಗ್ತದೆ.
ಅಲ್ಲ ಸರ್, ಹೇಗ್ ಹೇಗ್ ನಂಟು ಅಂತ ಸರ್, ಮೈಸೂರಿಗೂ ಮತ್ತೆ ಆಂಧ್ರಾಗೂ ಹೇಗ್ ನಂಟು ಬಂತು ಅಂತ?
ನಂಟೇನಿದೆ ಸರ್, ನಮ್ಮವರು ಅಂತ ಅನ್ಕೊಂಡ್ ಅನ್ಕೊಂಡ್ರೆ ಎಲ್ಲಾದರೂ ಹೋಗ್ಬೋದು ನಾವು. ಸೊ ನಿಜ ಹೇಳಬೇಕು ಅಂದರೆ ನನಗೆ ಇಲ್ಲಿ ಎಷ್ಟು ಪ್ರೀತಿ ಇದೆಯೋ ಅಷ್ಟೇ ಪ್ರೀತಿ ನನಗೆ ಅಲ್ಲ. ನನ್ನ ನನಗೆ ಏನು ಕೆಲಸ ಇಲ್ಲ ಅಂದರೆ ನೋಡ್ಕೊಳಕ್ಕೆ ನನ್ ನನಗೊಂದು ಫ್ಯಾಮ್ಲಿ ಥರ ಇದ್ದಾರೆ ಅಲ್ಲಿ. ನನ್ಗೆ ಊಟ ಹಾಕಕ್ಕೆ ಒಂದು ತಂದೆ ತಾಯಿಗಳಿದ್ದಾರೆ ಅಲ್ಲಿ. ನಾನು ಇಷ್ಟಪಟ್ಟು ನನ್ನನ್ನು ಸಪೋರ್ಟ್ ಮಾಡೋಕೆ ಫ್ರೆಂಡ್ಸ್ಗಳಿದ್ದಾರೆ ಅಲ್ಲಿ. ಸೊ ನನಗೆ ತುಂಬ ಖುಷಿ. ಅದು ಇನ್ನು ದೇವ್ರು ಬರ್ದಿದ್ದು ಕಾಂಟ್ಯಾಕ್ಟ್, ಅದು ನಾನು ಅಲ್ಲಿ ಹೋಗ್ತೀನಿ ಅಂತ ನಾನು ಯಾವತ್ತೂ ಅನ್ಕೊಂಡಿರ್ಲಿಲ್ಲ. ಅದೆಲ್ಲ ಒಂದು ಆಲ್ರೆಡಿ ಬರ್ದಿ ವಿಧಿಲಿಖಿತ ಅಷ್ಟೇ.
ಸೊ ಈ ಬಿಗ್ ಬಾಸ್ ಸೀಸನ್ ಎಂಟರಲ್ಲಿ ತುಂಬಾ ಅತಿ ಆಪ್ತರಂತ ಯಾರು ಆಪ್ತರಾದ್ರು ಸರ್ ನಿಮ್ಗೆ?
ಆ, ಪೃಥ್ವಿರಾಜ್ ಅಂತ ಆದರು, ಪ್ರೇರಣಾ ಅಂತ ಆದರು, ಯಶ್ಮಿ ಅಂತ ಆದರು, ನೈನಿಕಾ ಅಂತ ಆದರು, ಅಭಯ್ ಅಂತ ಆದರು, ನಬೀಲ್ ಅಂತ ಆದರು. ಇವರೆಲ್ಲ ನನಗೆ ಲಾಸ್ಟ್ ಲಾಸ್ಟಿಗೆ ತುಂಬ ಕ್ಲೋಸ್ ಆದ್ವಿ ನಾವು.
ತುಂಬಾ ಹೇಟ್ ಹೇಟ್ ಮಾಡೋರು ಈಗ
ಹೇಟ್ ಮಾಡೋರು ಯಾರು ಇಲ್ಲ ಸರ್. ನಾನು ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಅದು ಆಟ ಅದು. ಅವ್ರ ಪಾಪ ಅವ್ರಿಗೆ ಏನು ಅನ್ಸುತ್ತೋ ಅವ್ರು ಮಾತಾಡ್ತಾರೆ, ನನಗೇನು ಅನ್ಸುತ್ತೋ ನಾನು ಮಾಡ್ಕೊಂಡು ಹೋಗ್ಬೇಕು. ಆ, ಇವಾಗ ಅವ್ರು ಹೇಟ್ ಮಾಡಿದ್ರೆ ನನಗೆ ಹೋಗೋದೇನಿಲ್ಲ, ಬ- ಕಳ್ಕೊಳ್ಳೋದೇನಿಲ್ಲ. ಸೊ I don't mind. ನಾನು ಯಾರನ್ನೂ ಹೇಟ್ ಮಾಡ್ಬೇಕು ಅವಶ್ಯಕತೆ ಇಲ್ಲ. ಪಾಪ ಅವ್ರೇನೋ ಅನ್ಕೊಂಡಿದ್ರು, ಹೋಗ್ಲಿ ಬಿಡು ಅಂತ ಸುಮ್ಮನೆ ಹೋಗ್ಬಿಡ್ತೀನಿ.
ಲ್ಯಾಂಗ್ವೇಜ್ ಕಷ್ಟ ಆಗಿಲ್ವಾ ಸರ್? ಯಾಕಂದ್ರೆ ಕನ್ನಡದ ಹುಡುಗ ತೆಲುಗು ಮಾತಾಡಬೇಕು, ತೆಲುಗು ಬಿಗ್ ಬಾಸ್ ಅಲ್ಲಿ ಮತ್ತೆ ಆಡಿಯನ್ಸ್ನ ತಲುಪೋದಷ್ಟು ಈಸಿ ಮಾತಲ್ಲ. ಕನ್ನಡ ಬರೋರಿಗೆ ಸ್ವಲ್ಪ ಅರ್ಥ ಆಗುತ್ತೆ, ತೆಲುಗು ಸ್ವಲ್ಪ ಅರ್ಥ ಆಗೋದು ಕಷ್ಟ ಅಲ್ಲ?
ಇಲ್ಲ, ನಾನು ಆ್ಯಕ್ಚುಲಿ ತೆಲುಗು ಕಲ್ತಿರ್ಲಿಲ್ಲ. ನಾನು ಟೂ ತೌಸಂಡ್ ನೈನ್ಟೀನ್ ಹೋದಾಗ ಅದೊಂದು ನನಗೆ ಏಳೆಂಟು ಭಾಷೆ ಬರುತ್ತೆ. ತೆಲುಗು ಅಲ್ಲೋದ್ಮೇಲೆ ಕಲಿತೆ. ಬಟ್ ನನಗೆ ತುಂಬ ಇಷ್ಟ ಆಯ್ತು ಕಲಿಬೇಕಾದ್ರೆ. ಎರಡು ಮೂರು ತಿಂಗಳಲ್ಲೇ ಕಲ್ತ್ಬಿಟ್ಟೆ ನಾನು ಮಾತಾಡೋದು ಹೇಗೆ ಏನು ಅಂತ ಎತ್ತ ಅಂತ. ಸೊ ನನಗೆ ಅಷ್ಟು ಕಷ್ಟ ಆಗಲಿಲ್ಲ. ಇಷ್ಟಪಟ್ಟು ಮಾಡೋ ಕೆಲಸ ಯಾವುದು ಕಷ್ಟ ಆಗಲ್ಲ ಸರ್. ಸೊ ನಂಗೆ ಈಸಿನೇ ಅನಿಸ್ತು.
ನೂರ ನೂರ ಐದು ದಿನ ನೀವು ಸತತವಾಗಿ ಬಿಗ್ ಬಾಸ್ ಮನೇಲಿ ಇದ್ರಿ, ಕಷ್ಟ ಆಯ್ತಾ ಸರ್? ಎಲ್ಲೋ ನನ್ಗೊಂಥರ ಹಿಂಸೆ ಆಗ್ತಾ ಇದೆ, ಹೊರಗಡೆ ಬಂದ್ಬಿಡ್ಬೇಕು, ಬೇಡ ಇದು ಅಂತ ಅನ್ಸ್ತಾ?
ತುಂಬ ಕಷ್ಟ ಆಯ್ತು. ಮೂರನೇ ವಾರಕ್ಕೆ ನನ್ಗೆ ಕಳಿಸ್ಬಿಡಿ, ನನ್ಗೆ ಆಗ್ತಾ ಇಲ್ಲ, ಯಾರ ಪಾಪ ಆಡ್ತವ್ರೇನೋ, ಯಾಕೆ ಆಡೋರ್ನಾದ್ರೂ ಆಡಿಸಿ ನನ್ಗೆ ಕಳಿಸ್ಬಿಡಿ ಅಂತ ಹೇಳೋದು ನಡೆದಿತ್ತು. ಯಾಕಂದ್ರೆ ನಮ್ಮ ಅಪ್ಪ ಅಮ್ಮ ಎಲ್ಲರೂ ಎಲ್ಲರಿಂದ ದೂರ ಇದ್ದಿರೋದ್ರಿಂದ ತುಂಬ ಕಷ್ಟ ಆಯಿತು. ಅದಾದಮೇಲೆ ನಾಮಿನೇಷನಿಂದ ಸೇವ್ ಆಗ್ತಾ ಬರ್ಬೇಕಾದ್ರೆ ಒಂದು ನಂಬಿಕೆ ಬಂತು. ನನ್ನ ಹೆಂಗೆ ಇದ್ರು ಪಾಪ ಇಷ್ಟಪಡ್ತಾ ಇದ್ದಾರೆ, ನಾನು ಸೇವ್ ಆಗೋಷ್ಟು ದಿನ ನನ್ನ ಆಟ ನಾನು ಆಡಬೇಕು, ನಾನು ಗಟ್ಟಿಯಾಗಿ ನಿಂತ್ಕೊಂತೀನಿ, ಅವ್ರಿಗೋಸ್ಕರ ಆದ್ರು ಆಡಬೇಕು ಅಂತ ಫಿಕ್ಸ್ ಆಗಿ ನಾನು ಆಡೋದು ಆಡಿದ್ದು ಆ್ಯಕ್ಚುಲಿ.
ನಿಮ್ಗೆ ಏನಾರ ಡಿಸ್ಕ್ರಿಮಿನೇಷನ್ ಅಂತ ಏನಾರ ಅನಿಸ್ತಿತ್ತ ಸರ್ ಪ್ರಾರಂಭದಲ್ಲಿ? ಯಾಕಂದ್ರೆ ಕನ್ನಡದವನು ಕನ್ನಡದಿಂದ ಬಂದಿದ್ದಾನೆ, ಇವನ್ ಬೇಡ ನಮ್ಮ ಹುಡುಗ ಗೆಲ್ಬೇಕು ಅಂತ ಏನಾರ ಡಿಸ್ಕ್ರಿಮಿನೇಷನ್ ಆ ಥರ ಏನೋ ಅನ್ಸಿತ್ತಾ ಅಂತ?
ಅಲ್ಲಿ ಒಳಗಡೆ ಯಾವತ್ತೂ ಅನಿಸಿಲ್ಲ ಸರ್. ಅಲ್ಲಿ ಆ, ಆಟ ಆಟ ಪರವಾಗಿ ಮಾತುಕತೆ, ಆರ್ಗ್ಯುಮೆಂಟ್ಸು, ಜಗಳ ಆಗೋದು ಆಗ್ತಿತ್ತೆ ಹೊರತು ಯಾವತ್ತೂ ಡಿಸ್ಕ್ರಿಮಿನೇಷನ್ಸ್ ಭಾಷೆ ಆಗಲಿ ಜಾಗಗಳಾಗಲಿ ಅದು ಬರಲಿಲ್ಲ. ಇಲ್ಲಿವರೆಗೂ ಒಂದು ದಿನನೂ ಬರಲಿಲ್ಲ. ಆಚೆ ಬಂದಾಗ ನೋಡಿದ್ ನಾನು. ಬಟ್ ಅದು ಕಮೆಂಟ್ಸಲ್ಲಿ ನಾಲ್ಕು ಜನ ಮಾತಾಡ್ತಾರೆ ಅಂದ್ಬಿಟ್ಟು ನಾನು ಅದನ್ನೆಲ್ಲ ಕೇರ್ ಮಾಡಲ್ಲ.
ಯಾಕಂದ್ರೆ ನಿಮ್ ತಾಯಿಯವರು ಮಾತಾಡ್ಬೇಕಾದ್ರು ಕೂಡ ಹೇಳಿದ್ರು, ಅಂದ್ರೆ ಆ, ಒಂಥರ ಟ್ರೋಲ್ ಪೇಜಸ್ಗಳೆಲ್ಲ ನಿಮ್ನ ಬಹಳ ವಿರೋಧವಾಗಿ ನಿಂತ್ಕೊಂಡಿದ್ರು ನಿಮ್ಗೆ.
ಆ ಟ್ರೋಲ್ ಪೇಜಸ್ ಅವ್ರಿಗೆ ಪಾಪ ಅದರಿಂದ ಏನಾದರೂ ದುಡ್ಡು ಗಿಡ್ ಬರಂಗಿದ್ರೆ ಪಾಪ ಮಾಡ್ಕೊಳ್ಳಿ ಅಂತ ನಾನು ಸುಮ್ಮನಾದೆ ಅಷ್ಟೇ ಹೊರತು ಅದೆಲ್ಲ ನನಗೆ ಯಾವತ್ತೂ ಒಳಗಡೆ ಅನ್ಸ್ಲಿಲ್ಲ. ಆ್ಯಂಡ್ ಇನ್ನೊಂದು ಹೇಳಬೇಕು ಅಂದರೆ, ಒಂದು ವೇಳೆ ಅದು ಅನ್ಸಿದ್ರು ನನಗೆ ಆ ಸಪೋರ್ಟ್ ಸಿಗ್ತಿರ್ಲಿಲ್ಲ ಅಲ್ಲಿಂದ. ಅಲ್ಲಿದ್ದ ಅಲ್ಲಿದ್ದ ಜನ ನನಗೆ ಇಷ್ಟಪಡ್ತಾ ಇದ್ದಾರೆ ಅಂದಿದ್ದಕ್ಕೆ ನಾನು ಇರೋ ನನ್ನ ಇವತ್ತು ನಾ ಇವತ್ತು ಈ ಟ್ರೋಫಿ ಕೊಟ್ಟು ಗೆಲ್ಸಿದ್ದಾರೆ ಅಂದರೆ ಆ ಜನ ನಮ್ಮವ್ರು ಎಷ್ಟು ಸಪೋರ್ಟ್ ಮಾಡಿದ್ರು ಅವರು ನಮ್ಮವರೇ. ಸೊ ಎಲ್ಲರೂ ನನಗೆ all over India, out of India ಕೂಡ ನನಗೆ ಓಟ್ಸ್ ಬಿದ್ದಿದೆ. ಸೊ ನನಗೆ ಯಾವತ್ತೂ ಆ ಡಿಸ್ಕ್ರಿಮಿನೇಷನ್ ಅನ್ನೋದು ಅನ್ಸ್ಲಿಲ್ಲ. ನಾನು ಅನ್ಸಿದ್ರು ನಾನು ಕೇರ್ ಮಾಡಲ್ಲ, ಯಾಕಂದರೆ ನನಗೆ ಗೊತ್ತು ನನ್ನ ಪ್ರೀತಿಸೋರು ಯಾರ್ಯಾರು ಇದ್ದಾರೆ ಅಂತ.
ಅಲ್ಲ, ಈಗ ನೂರ ಹದಿನೈದು ಐದು ದಿನ ಒಳಗಡೆ ಇರ್ಬೇಕಾದ್ರೆ ನಿಮ್ ಕೆಲಸಗಳು ನೀವೇ ಯೂಶಲಿ ಹೊರಗಡೆ ಇದ್ದಂಥ ಸಂದರ್ಭದಲ್ಲಿ ನಿಮ್ ಕೆಲಸ ಮನೆಯವ್ರು ಮಾಡ್ಕೊಡ್ತಾರೋ, ಅಮ್ಮ ಇರ್ತಾರೆ, ಎಲ್ಲ ಇರ್ತಾರೆ. ಒಳಗಡೆ ಇರ್ಬೇಕಾದ್ರೆ ನಿಮ್ ಕೆಲಸ ನೀವೇ ಮಾಡ್ಕೋಬೇಕು. ಹಿಂಸೆ ಅಂತ ಅನಿಸ್ತಾ ಇತ್ತಾ?
ನನಗೇನು ಅನ್ಸ್ಲಿಲ್ಲ ಸರ್, ಯಾಕಂದರೆ ನಾನು ಕಾಲೇಜ್ ಟೈಮಲ್ಲೇ ನಾನು ನನ್ನ ಬಟ್ಟೆ ನಾನು ಒಪ್ಕೊಳ್ಳೋದಾಗಲಿ, ನನ್ನ ಜಾಗನ ಕ್ಲೀನಾಗಿ ಇಟ್ಕೊಳ್ಳೋದಾಗಲಿ, ಅಡುಗೆ ಮಾಡ್ಕೊಳ್ಳೋದಾಗಲಿ ಮೇಲ್ಮೇಲೆ ಕಲ್ತಿದ್ದೆ. ಆ್ಯಂಡ್ ಹೈದ್ರಾಬಾದ್ಗೆ ಹೋಗಾದ್ಮೇಲೆ ನಾನು ಅಲ್ಲಿ ರೆಂಟ್ ಹೌಸಲ್ಲಿ ಇರ್ತೀನಿ. ಸೊ ಅಲ್ಲೂ ನಾನೇ ಮಾಡ್ಕೊಳ್ಳೋದು, ಕೆಲಸದವ್ರು ಬರ್ತಾರೆ ಕ್ಲೀನ್ ಮಾಡೋಕ್ಕೆ, ಮಿಕ್ಕಿದೆಲ್ಲ ನಾನೇ ಮಾಡ್ಕೊತಿದ್ದೆ. ಸೊ ಅದು ನನಗೆ ಅಭ್ಯಾಸ ಇದೆ, ಅಡುಗೆ ಮಾಡೋದಾಗಲಿ ಏನಾದರೂ ಆಗಲಿ, ಮನೆ ಕೆಲಸಗಳಾಗಲಿ. ಸೊ ನನಗೆ ಈ ಹೌಸಲ್ಲಿ ಏನು ಅಷ್ಟು ಕಷ್ಟ ಆಗಲಿಲ್ಲ. ನೆಕ್ಸ್ಟ್ ಟೈಮ್ ನೀವು ಯಾರಾದರೂ ಫ್ರೀ ಆಗಿದ್ರೆ ಹೇಳಿ, ಒಳ್ಳೆ ಅಡುಗೆ ಮಾಡ್ಕೊಡ್ತೀನಿ, ಮಟನ್ ಗಿಟನ್.
ಈಗ ಏನ್ ಕಲ್ತ್ರಿ ಸರ್ ಬಿಗ್ ಬಾಸ್ ಒಳಗಡೆ ಹೋಗಿ? ಏನ್ ಏನ್ನ ಪ್ರಮುಖವಾಗಿ ಕಲ್ತಿದ್ದು?
ಸರ್, ಬಿಗ್ ಬಾಸಲ್ಲಿ ನಾನು ಕಲ್ತಿದ್ದು, ಆಪೋಸಿಟ್ ಪರ್ಸನ್ ಎಷ್ಟು ಎಷ್ಟೇ ಕೆಟ್ಟದಾಗಿ ಮಾತಾಡಲಿಲ್ಲ, ಏನೊಂದು ಬಿಹೇವ್ ಮಾಡಲಿ, ನಮ್ಮ ಪೇಷನ್ಸ್ನ ಯಾವತ್ತೂ ಕಳ್ಕೊಬಾರ್ದು. ನಾನು ಕಳ್ಕೊ ಮಧ್ಯದಲ್ಲಿ ಎರಡು ಮೂರು ಸತಿ ಮಿಸ್ ಆಗಿದ್ದೀನಿ, ಇಲ್ಲ ಅಂತ ಹೇಳಲ್ಲ. ಬಟ್ ಅದು ತುಂಬ ಪೇಷನ್ಸ್ ಲೆವೆಲ್ ನನಗೆ ಜಾಸ್ತಿ ಇದೆ ಆ ಹೌಸಲ್ಲಿ ನನಗೆ ಗೊತ್ತಿರೋ ಪ್ರಕಾರ. ಎರಡನೇದು ವ್ಯಾಲ್ಯೂಸ್, ವ್ಯಾಲ್ಯೂಸ್ ಆಫ್ ವರ್ಡ್ಸ್. ನೀವು ಮಾತಾಡೋ ಒಂದೊಂದು ಪದಗಳು ಎಷ್ಟು ವ್ಯಾಲ್ಯೂ ಕೊಡುತ್ತೆ, ನೀವು ಹೆಂಗೆ ಮಾತಾಡಬೇಕು, ಹೆಂಗೆ ಮಾತಾಡಿದ್ರೆ ಏನು ಮೀನಿಂಗ್ ಬರುತ್ತೆ ಅನ್ನೋದು ಕಲ್ತಿದ್ದೀನಿ. ನಮ್ಮ ತಂದೆ ತಾಯಿ ಆಗಲಿ ಅವರೆಲ್ಲ ಮಾಡೋ ಚಿಕ್ಕ ಚಿಕ್ಕದು ನಾವು ಗ್ರ್ಯಾಂಟೆಡ್ ಆಗಿ ತೊಗೊಂಡ್ಬಿಡ್ತೀವಿ, ಏ ಮಾಡೋದು ಮಾಡಲೇಬೇಕು ತಾನೆ, ಏನು ಮಾಡ್ತಾರೆ ಅಂತ. ಬಟ್ ನಾವು ಮಾಡೋ ಟೈಮ್ಗೆ ಬಂದಾಗ ಅದ್ರ ವ್ಯಾಲ್ಯೂಸ್ ಗೊತ್ತಾಗುತ್ತೆ. ಸೊ ನಂಗೆ ಆ ಹೌಸಲ್ಲಿ ಗೊತ್ತಾಯ್ತು. ಆ್ಯಂಡ್ ಫ್ಯಾಮ್ಲಿ ಎಷ್ಟು ಇಂಪಾರ್ಟೆಂಟ್ ಲೈಫಲ್ಲಿ ಅನ್ನೋದು ಗೊತ್ತಾಯ್ತು.
ಒಳಗಡೆ ಇರ್ಬೇಕಾದ್ರೆ ಹೊರಗಡೆ ಪ್ರಪಂಚ ಏನ್ ನಡೀತಾ ಇದೆ ಅನ್ನೋದು ಮಾಹಿತಿನೇ ಇರಲ್ಲ ಸರ್. ಹೊರಗಡೆ ಬಂದಾಗ ಆಶ್ಚರ್ಯ ಆದಂತ ವಿಚಾರ ಏನಾರ ಇದೆಯಾ ಬಿಗ್ ಬಾಸ್ ಇಂದ ಹೊರಗೆ ಬರ್ತಿದ್ದಂಗೆ?
ಅಯ್ಯೋ, ಹೊರಗೆ ಬರ್ತಾ ಇರಂಗೇನೆ ನಾನು ಜನಗಳು ನೋಡ್ಬಿಟ್ಟು ಅಯ್ಯಪ್ಪ ಏನು ಇಷ್ಟೊಂದು ಜನ ಇದ್ದಾರೆ ಅನ್ಕೊಂಡಿದ್ದೆ. ರೋಡ್ ನೋಡ್ಬಿಟ್ಟು ಅಯ್ಯೋ ರೋಡು ಎಷ್ಟು ಚೆನ್ನಾಗಿದೆ ಅನ್ಕೊಂಡೆ. ಅಂದರೆ ಎಲ್ಲ ಹೊಸದು ನಮಗೆ. ಸೊ ಆ ಅಭ್ಯಾಸ ಬಿಟ್ಟೋಗಿ ನಾವು ಅಷ್ಟೊಂದು ಆ ಆ ಒಂದು ಸ್ಪೇಸಲ್ಲಿ ಇಷ್ಟೇ ಜನ, ಏನೇ ಮಾಡಿದ್ರು ಇಷ್ಟೇ ಜನ ಇದ್ದೀವಿ ಅಂತ ಅದೊಂದು ಗೊತ್ತಿಲ್ಲದೇ ನಮ್ಮ ತಲೆಗೆ ಬಂದ್ಬಿಟ್ಟಿರುತ್ತೆ. ಸೊ ಅದರಿಂದ ಆಚೆ ಬರೋಕ್ಕೆ ನಂಗೆ ಇನ್ನೂ ಇನ್ನೂ ಸೆಟ್ ಆಗಿಲ್ಲ, ನಾನು ಇನ್ನೂ ಆಚೆ ಬರಬೇಕು. ಸೊ ತುಂಬ ಹೊಸದಾಗಿ ಕಾಣಿಸೋದು, ತುಂಬ ಚೇಂಜಸ್ ಇದೆ. ನೂರೈದು ದಿನ ಆದಮೇಲೆ ನೋಡಿದ್ದು ಎಲ್ಲ ತುಂಬ ಚೇಂಜಸ್ ಇದೆ.
ಒಂಥರ ಕ್ವಾರಂಟೈನ್ ಆಗಿತ್ತು.
ಕ್ವಾರಂಟೈನ್ ಕ್ವಾರಂಟೈನೇ ಪರವಾಗಿಲ್ಲ ಅನಿಸ್ತು ಅಟ್ಲೀಸ್ಟ್. ಅಟ್ಲೀಸ್ಟ್ ಆಚೆ ಏನಾಗ್ತಿದೆ ಗೊತ್ತಾಗ್ತಿತ್ತು, ಅಲ್ಲಿ ಏನೂ ಗೊತ್ತಾಗ್ತಿರ್ಲಿಲ್ಲ. ಸೊ ಅದು ಇನ್ನೂ.